ನನ್ನ ತಂಗಿ ಏನ್ ಗೊತ್ತಾ, ಇನ್ನೇನ್ ದೇವ್ರು ವರ ಕೊಡ್ಬೇಕು ಆ ಟೈಮಲ್ಲಿ ಬರ್ತಾಳೆ ಕರೆಕ್ಟ್ ಆಗಿ ಅಂತ ಕಳ್ಳಿ ತಂಗಿ ಇವಳು.
ಆರತಿ ಎತ್ತಿರೆ ವೈಭವ ಲಕ್ಷ್ಮಿಗೆ, ಶುಕ್ರವಾರ ಸಂಜೆ ಶ್ರೀದೇವಿಗೆ.
ಎಲ್ಲ ಒಳ್ಳೇದಾಗ್ಲಿ ಅಕ್ಕ, ಅನ್ಕೊಂಡಿರೋದೆಲ್ಲಾನು ಆಗ್ಲಿ.
ಎಲ್ಲ ನೆರವೇ. ಹಂಗೆ ಕೂತಿದ್ದೆ, ಬಟ್ ಹಾಡ್ ಆಡುವಾಗೆಲ್ಲ ಲಿಟರ್ ನನ್ನ ಕಣ್ಣಲ್ಲೇ ನೀರು ಬಂತು.
ಫುಲ್.
ಅವಾಗ ಆಕ್ಚುಲಿ ಹೇಳ್ಬೇಕಂದ್ರೆ ತುಂಬಾ ನನ್ಗೆ ನನ್ನ ಕಣ್ಣಲ್ಲೇ ನೀರು ಬಂದ್ಬಿಡ್ತು, ಯಾಕಂತ ಗೊತ್ತಿಲ್ಲ.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my channel Lachus Parapancha YouTube channel. Friends, ಇವತ್ತೊಂದು ಫುಲ್ ಆನ್ ಎಕ್ಸೈಟೆಡ್ ಆಗಿದ್ದೀನಿ, ಖುಷಿಯಾಗಿದ್ದೀನಿ. Because ಇವತ್ತು ಏನು ಗೊತ್ತಾ ಫ್ರೆಂಡ್ಸ್, ಫೈನಲಿ ಒಂದು ಸ್ವಲ್ಪ ಬೇಜಾರು ಕೂಡ ಇದೆ. Because ಇವತ್ತು ಬಂದು ಅಕ್ಕ ಮನೇಲಿ ಕೊನೆಯ ವೈಭವ ಲಕ್ಷ್ಮಿ ಪೂಜೆ ಅಂತಲೇ ಹೇಳ್ಬೋದು. ಸೊ ಎಂಟು ವಾರ ಮಾಡಬೇಕಲ್ವಾ, ಸೊ ಪ್ರತಿ ವಾರನೂ ಮಾಡ್ಕೊಂಡು ಬಂದಿದ್ವಿ. ಬಟ್ ತ್ರೀ ವೀಕ್ಸ್ ಮಾಡಿಲ್ಲ, because two weeks ಬಂದು ಪೀರಿಯಡ್ಸ್ ಆಗಿತ್ತು ಆ್ಯಂಡ್ ಒನ್ ವೀಕ್ ಬಂದು ಸಿಂಬಾಗ್ ತುಂಬ ಹುಷಾರಿಲ್ಲ. ಸೊ ಈ ಥರ ಒಂದು ಮೂರು ವೀಕ್ ಮಾತ್ರ ಡಿಲೇ ಆಗಿದ್ದು. ಯೂಶಲಿ ಆಗಬಾರ್ದು, ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಬೇಕು. ಬಟ್ ಆಬ್ವಿಯಸ್ಲಿ ಪೀರಿಯಡ್ಸ್ ಎಲ್ಲ ಆದರೆ ಏನೂ ಮಾಡೋಕ್ಕಾಗಲ್ಲ. So yes, eight weeks friends, ಇವತ್ತು ಬಂದು ಎಂಟನೇ ವಾರ, ಏಯ್ತ್ ವೀಕ್. ಆ್ಯಂಡ್ ಇವತ್ತು ಪೂಜೆ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಗ್ರ್ಯಾಂಡ್ ಅಂತ ಅಂದರೆ ನಾರ್ಮಲ್ ಎಲ್ಲರ ಎಲ್ಲ ಪ್ರತಿ ವಾರನೂ ಸ್ವಲ್ಪ ಗ್ರ್ಯಾಂಡಾಗೆ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಬಟ್ ಪ್ರತಿ ವಾರ ಏನಪ್ಪ ಅಂದರೆ ಬರೀ ಎಂಟು ಜನ ಮುತ್ತೈದೆಗೆ ಮಾತ್ರ ಲೈಕ್ ಕರ್ದಿ ಅರ್ಶಿನ ಕುಂಕುಮ ಕೊಟ್ಟು ಪ್ರಸಾದ ಕೊಡ್ತಾ ಇದ್ವಿ. ಸೊ ಇವತ್ತು ಬಂದು ಸ್ವಲ್ಪ ಮನೆಯಲ್ಲಿ ಫ್ರೆಂಡ್ಸು, ಫ್ಯಾಮ್ಲಿ, ನೆಂಟರುಗಳು, ಅಕ್ಕಪಕ್ಕ ಮನೆಯವರು, ಸೊ ತುಂಬ ಜನ ಬರ್ತಾರೆ. ನನಗಂತೂ ಫುಲ್ ಆನ್ ಖುಷಿ ಆಗ್ತಾ ಇದೆ. ಮಮ್ಮಿ ಕೂಡ ಆವಾಗಲೇ ಬಂದರು. ಸೊ ನಾನು ಆ್ಯಕ್ಚುಲಿ ನೈಟ್ ಮಲಗಿದ್ದು ಫ್ರೆಂಡ್ಸ್ ಮೂರುವರೆಗೆ, because ನನಗೆ ಅರ್ಜೆಂಟ್ ಒಂದು ವೀಡಿಯೋ ಹೋಗಲೇಬೇಕಿತ್ತು. ಅದಕ್ಕೋಸ್ಕರ ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡ್ಕೊಂಡು ಮೂರುವರೆಗೆ ಮಲ್ಕೊಂಡೆ. ಬಟ್ ಲೇಟಾಗಿ ಎದ್ದೆ, ಒಂದು ಎಂಟು ಗಂಟೆಗೆ ಎದ್ದೆ. ಅಕ್ಕಪಕ್ಕ ಬೆಳಗ್ಗೆ ಒಂದು ಐದೂವರೆ ಆರು ಗಂಟೆಗೆ ಎದ್ದಿರ್ಬೇಕು ಅನ್ಕೋತೀನಿ, ನನಗೆ ಗೊತ್ತಿಲ್ಲ. ಸೊ ಎಸ್, ಫುಲ್ ಬೆಳಗ್ಗೆಯಿಂದನೂ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಷ್ಟು ಮಾಡಿದ್ರು ಆ ಕೆಲಸ ಅಂತೂ ಮುಗಿತಾನೇ ಇಲ್ಲ. ಬಟ್ ಫೈನಲಿ ನಮ್ಮ ಅಮ್ಮ ಬಂದರು, ಒಂಥರ ಬ್ಯಾಕ್ ಬೋನು. ಸೊ ನಮ್ಮ ಬಂದರೆ ಏನೋ ಒಂಥರ ಸಮಾಧಾನ ಫ್ರೆಂಡ್ಸ್. ಪ್ಲೀಸ್ ಅನ್ಕೋಬೇಡಿ, ಓಕೆ ನಿಮ್ಮ ಅಮ್ಮನೇ ಎಲ್ಲ ಕೆಲಸ ಮಾಡ್ತಾರೆ ಅಂತ, ಆ ಥರ ಅಲ್ಲ. ಪಾಪ ಅವ್ರು ತುಂಬ ಹೆಲ್ಪ್ ಮಾಡ್ತಾರೆ ಹೌದು. ಬಟ್ ಬೆಳಗ್ಗೆಯಿಂದ ಇವಾಗ ನಾನು ಒಂದು ಎರಡು ಟಬ್ ಪಾತ್ರೆ ಬೆಳಗ್ಗೆ, ಕಸ ಗುಡಿಸೆ, ಮನೆ ಒರೆಸೆ, ಅಕ್ಕ ಪಾಪ ಎಲ್ಲ ಬಾತ್ರೂಮ್ ತೊಳ್ಕೊಂಡು ಬಂದು ಅವಳು ಎಲ್ಲ ಮಾಡ್ತಾಯಿದ್ದು. ಇವೆಲ್ಲ ನಾವು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಬಟ್ ಇವಾಗ ಫ್ರೆಂಡ್ಸ್ ನಾನು ಅಮ್ಮನ ಹತ್ರ ಹೋಗ್ತೀನಿ ಸರಿ. ನಾನು ಅಮ್ಮ ಸ್ವಲ್ಪ ಅಡುಗೆ ಮಾಡ್ತಾ ಇದ್ದಾರೆ, ದಯವಿಟ್ಟು ನಿಮ್ಮಮ್ಮ ಮಾತ್ರ ಮಾಡ್ತಾರೆ, ನೀವೇನೂ ಮಾಡಲ್ಲ ಅಂತ ಕಾಮೆಂಟ್ ಮಾಡಿಬಿಡಿ, ಸ್ವಲ್ಪ ಬೇಜಾರಾಗುತ್ತೆ. ಎಲ್ಲರೂ ಮಾಡ್ತೀವಿ ನಾವು ಕೆಲಸ, ಆ ಥರ ಏನಿಲ್ಲ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮಮ್ಮಿ ಅವ್ರು ಇನ್ನೂ, ಸಾರಿ, ನನ್ನ ತಂಗಿ ಇನ್ನೂ ಬಂದಿಲ್ಲ. ತಂಗಿ ಬಂದು ಅರುಣ್ ಜೊತೆ ಬರ್ತಾರೆ ಬರ್ತಾಳೆ ಸಾರಿ. ನಮ್ಮ ಅತ್ತೆ ಮಾವ ಎಲ್ಲ ಬರ್ತಾ ಇದ್ದಾರೆ, ಹಾಗೂ ಮೇಘ್ನಾ ಅವರು ಮತ್ತು ಸೌಂದರ್ಯ ಅಕ್ಕ ಮತ್ತು ನಮ್ಮ ರಿಲೇಟಿವ್ಸ್ ಎಲ್ಲ ಬರ್ತಾ ಇದ್ದಾರೆ. ಸೊ ಬನ್ನಿ ಫ್ರೆಂಡ್ಸ್. ಆ್ಯಂಡ್ ಹೌದು, ಅಕ್ಕ ಆಲ್ರೆಡಿ ವ್ಲಾಗ್ನ ಹಾಕಿದ್ದಾಳೆ, ಬಟ್ ನನಗೂ ಹಾಕಬೇಕು ಅಂತ ಆಸೆ ಇತ್ತು, ಹಾಕ್ತಾ ಇದ್ದೀನಿ. ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ.
Hi mummy.
Hi.
How are you mummy?
Very good.
Very good. What are you doing mummy?
ಅಡಿಗೆ. ಇವತ್ತು ಸೋನು ಅವ್ರು ಬಂದು ವೈಭವಲಕ್ಷ್ಮಿ ಲಾಸ್ಟ್ನೇ ವಾರ, ಎಂಟನೇ ವಾರ. ಹಂಗಾಗಿ ಇವತ್ತೆಲ್ಲ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀವಿ.
ಸೊ ಇವತ್ತಿನ ಮೆನ್ಯೂ ಏನು?
ಮಾಮೂಲಿ ಅವ್ರು ಎಲ್ರಿಗೂ ಗೊತ್ತೈತೆ.
ಏನ್ ಹೇಳಿ ನೀನು ಒಂದ್ಸತಿ ಹೇಳಿದ್ರೆ ಚಂದ.
ಆಂಟಿ ಇನ್ನೇನ್ ಮಾಡ್ತದೆ, ಬರೀ ಅದೇ ಮಾಡೋದು ಅಂತ. ಒಬ್ಬಟ್ಟು, ಕಾಳುಗೊಜ್ಜು, ಆಲೂಗೆಡ್ಡೆ ಪಲ್ಯ, ಕೋಸಂಬರಿ, ಅನ್ನ, ಸಾಂಬಾರು.
ಅಷ್ಟೇನಾ? ಅಷ್ಟೇ. ಅದೇ ಮಾಡೋಕ್ಕೆ ಇಷ್ಟೊಂಥರ ಪ್ರಿಪರೇಷನ್ಸ್ ನಡೀತಾ ಇದೆ ಫ್ರೆಂಡ್ಸ್. ಮಮ್ಮಿ ಸರಿ, ಇವಾಗ ಹೆಂಗ್ ಅನ್ಸ್ತಾ ಐತೆ? ಇವತ್ತೊಂದು ಕೊನೆ ವಾರ, ಲೈಕ್ ವೈಭವಲಕ್ಷ್ಮಿ ಪೂಜೆ ಅಲ್ವಾ?
ಒಂಥರ ಹಬ್ಬ ಆದಂಗೆ
ವರಮಹಾಲಕ್ಷ್ಮಿ ಹಬ್ಬ ಥರ ಫೀಲಿಂಗ್ ಅಲ್ವಾ?
ಸೇಮ್. ನನಗೆ ಹಬ್ಬನೇ ಅನಿಸ್ತೈತೆ.
ಹ್ಮ್ ಅದೇ ಕೊನೆ ವಾರ ಅಲ್ವಾ, ಸ್ವಲ್ಪ ಬೇಜಾರಾಗ್ತಾ ಇಲ್ವಾ?
ಮಾಡ್ಲೇಬೇಕಲ್ವಾ?
ಅಲ್ಲ, ಇನ್ನೇನು ಮುಗ್ದು ಇವಾಗ ಮುಂದಿನ ವಾರದಿಂದ ಏನೂ ಇರಲ್ಲ. ಯೂಶಲಿ ಏನಾಗ್ತಿತ್ತು ಗೊತ್ತಾ, ಪ್ರತಿ ವಾರನೂ ಅಕ್ಕ ಮನೆಗೆ ಬರೋ ಒಂದು ರೀಸನ್ ಇರ್ತಿದ್ವಿ, ಪೂಜೆ ಇದೆ ಹೋಗ್ಬೇಕು, ಪೂಜೆ ಇದೆ ಹೋಗ್ಬೇಕು ಅಂತ. ಮಮ್ಮಿ ಇವಾಗ ಮುಂದಿನ ವಾರದಿಂದ ಏನ್ ಮಾಡ್ತೀಯಾ?
ನೆಕ್ಸ್ಟ್ ಇಂದ ಹುಡುಗರು ನೋಡಕ್ ಬರ್ತೀನಿ, ಹುಡುಗರು ನೋಡಕ್ ಬರ್ತೀನಿ ಅನ್ಬೇಕು.
ಅದು ಸ್ವಲ್ಪ ಬೇಜಾರಾದ್ರೆ ಕೊನೆ ವಾರ. ಇವಾಗ ಇನ್ನೇನು ನೆಕ್ಸ್ಟ್ ವಾರದಿಂದ ಲಕ್ಷ್ಮಿನ ನಾವೇನು ಕೂರ್ಸಲ್ಲ, ಅಂದ್ರೆ ಈ ತರ ಪೂಜೆ ಮಾಡಲ್ಲ, ಸ್ವಲ್ಪ ಬೇಜಾರು. ಬಟ್ ಆದ್ರೂ ಮಮ್ಮಿ ಹೆಂಗ್ ಅನ್ಸುತ್ತೆ ಮಮ್ಮಿ ಪೂಜೆ ಮಾಡ್ತಾಗಿಂದ ನಿಂಗೆ ಏನಾದ್ರು ಡಿಫ್ರೆನ್ಸ್ ಅನ್ಸ್ತಾ, ಹೆಂಗ್ ಅನ್ಸ್ತೈತೆ?
ಮನ್ಸಿಗೆ ಸಮಾಧಾನ ಒಳ್ಳೇದು ಅನಿಸ್ತೈತೆ. ಮಕ್ಳಿಗೆ ಮೊಮ್ಮಕ್ಳಿಗೆ ಎಲ್ರಿಗೂ ಆರೋಗ್ಯ ಕೊಟ್ಟು ಕಾಪಾಡ್ಲಿ,
ಹ್ಮ್ ನಾ ಅಪ್ಪ ಅಮ್ಮಂಗೂ ಫಸ್ಟು ಆರೋಗ್ಯ ಎಲ್ಲ ಕೊಡ್ಲಿ. ಹ್ಮ್
ಹಂಗೆ ಎಲ್ರಿಗೂ ಕೊಡ್ಲಿ, ಪ್ರತಿಯೊಬ್ಬರಿಗೂ ಕೊಡ್ಲಿ.
ಹ್ಮ್ ಸರಿ ಆಯ್ತು. ಸೊ ಓಕೆ ಫ್ರೆಂಡ್ಸ್, ಸೊ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಅಕ್ಕ ಅಕ್ಕ ಅಂತೂ ಫುಲ್ ಇನ್ ಡೀಟೇಲ್ ಆಗಿ ಈ ಒಂದು ಪೂಜೆನ ಯಾವ ರೀತಿ ಮಾಡ್ ಮಾಡಬೇಕು, ಲೈಕ್ ಪ್ರತಿಯೊಂದೂ ಫುಲ್ ಇನ್ ಡೀಟೇಲ್ ಆಗಿ ತೋರಿಸಿದ್ದಾಳೆ. ನಾನು ಬೇಕಾದ್ರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಅಕ್ಕ ವ್ಲಾಗ್ದು, ಇಲ್ಲಾಂದರೆ ನೀವು ಅವಳ ಅವಳ ಚಾನಲ್ ಹೋಗ್ಬಿಟ್ಟು ನೋಡ್ಕೋಬೋದು, ನಿಮಗೆ ಬೇಗನೆ ಸಿಗುತ್ತೆ. ಅಂದರೆ ಇವಾಗ I guess ಒಂದು ಹತ್ತು ಹತ್ತು ದಿವಸ ಆಯಿತು, ಹತ್ತು ಹದಿನೈದು ದಿವಸ ಆಯ್ತು ಆಯ್ತು ಅನ್ಸುತ್ತೆ ಅವಳ ವ್ಲಾಗ್ನ ಹಾಕಿ. ಸೊ ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ. ಆ್ಯಂಡ್ ನಾನು ಬಂದಿದ್ದು ಹೊಸ ಡ್ರೆಸ್ ಹಾಕೊಂಡಿದ್ದೀನಿ. ಈ ಡ್ರೆಸ್ ಬಂದು ಫ್ರೆಂಡ್ ನಾನು ಫ್ರೆಂಡ್ಸ್ ನಾನು ನಮ್ಮ ನನ್ನ ಫ್ರೆಂಡ್ನ ನೋಡೋಕೆ ಅಂತ ಹೋಗ್ಬೇಕಿತ್ತಲ್ವಾ, ಅದಕ್ಕೋಸ್ಕರ ತುಂಬ ಟೈಮ್ ಆದಮೇಲೆ ಅವ್ಳಿಗೆ ಮೀಟ್ ಮಾಡ್ತೀನಿ, ಅದಕ್ಕೆ ಈ ಡ್ರೆಸ್ ಹಾಕೋಬೇಕು ಅಂದ್ಕೊಂಡಿದ್ದೆ, ಬಟ್ ಕ್ಯಾನ್ಸಲ್ ಆಗೋಯ್ತು, ಅದಕ್ಕೆ ಇವತ್ತು ಹಾಕೊಂಡಿದ್ದೀನಿ. ಆ್ಯಂಡ್ ಸಂಜೆ ಸೀರೆ ಹಾಕೋತೀನಿ. ಓಕೆ ಗೈಸ್, ಇಲ್ಲಿ ನೋಡ್ಬೋದು ಮಮ್ಮಿ, ನಾನು, ಮೇಘ್ನಾ ಅವರು ಹಾಗೂ ಅಕ್ಕ ನಾವೆಲ್ಲ ಸೇರಿಕೊಂಡು ಮಾಡ್ತಾಯಿದ್ರು ಮಾಡ್ತಾಯಿದ್ವಿ ಕೆಲಸನ. ಆ್ಯಂಡ್ ಮೇಘ್ನಾ ಅವ್ರ ಪಪ್ಪ ಈ ಥರ ಏನು ಆಲೂಗೆಡ್ಡೆ ಪಲ್ಯ ಆಗಿರಲಿ ಅಥವಾ ಮಮ್ಮಿಗೆ ಒಬ್ಬಟ್ಟು ಮಾಡೋಕ್ಕೆಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಆ್ಯಂಡ್ ನನ್ನ ಕೆಲಸ ಬಂದು ಪಾತ್ರೆ ಬೆಳಗೋದು. ಸೊ ನಾನು ಎಲ್ಲಿಗೆ ಹೋದರೂ ಪಾತ್ರೆ ಬೆಳಗೋದೇ ನನ್ನ ಕೆಲಸ ಆಗಿರುತ್ತೆ, ಸೊ ಅದನ್ನ ಮಾಡ್ತಾಯಿದ್ದೆ. ಆ್ಯಂಡ್ ಅಕ್ಕ ಬಂದು ದೇರ ದೇವ್ರ ಪೂಜೆದೆಲ್ಲ ನೀಟಾಗಿ ಎಲ್ಲ ಜೋಡಿಸೋದೆಲ್ಲ ಅಂದರೆ ಒರೆಸೋದೆಲ್ಲ ಮಾಡ್ತಾಯಿದ್ಲು. ಆ್ಯಂಡ್ ನನ್ನ ತಂಗಿನೂ ಬಂದಿರಲಿಲ್ಲ. ಆ್ಯಂಡ್ ಇವ್ರು ಬಂದು ಮೇಘ್ನವ್ರ ಕಸನು ಫ್ರೆಂಡ್ಸ್. ಸೊ ಎಸ್, ಇನ್ನೂ ಯಾರು ಆ್ಯಕ್ಚುಲಿ ಗೆಸ್ಟ್ ಎಲ್ಲ ಬಂದಿರಲಿಲ್ಲ, ಬಟ್ ಮೇಘ್ನವ್ರು ಬೇಗ ಬಂದರು because ಅವ್ರಿಗೆ ಪೂಜೆ ಬಗ್ಗೆ ತುಂಬ ಜಾಸ್ತಿ ನಾಲೆಜ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ಫ್ಯಾಕ್ಟ್ ಅವರನ್ನೇ ಶೇರ್ ಮಾಡಿದ್ದು ಇದೆಲ್ಲ ಪೂಜೆ ಮಾಡಿ ಒಳ್ಳೆಯದು ಅಂತ. ಅದಕ್ಕೇ ಪಾಪ ಅವ್ರು ತುಂಬಾ ಬೇಗ ಬಂದು ಎಲ್ಲ ಹೆಲ್ಪ್ ಎಲ್ಲ ಮಾಡ್ತಾಯಿದ್ರು ಹಾಗೂ ಎಲ್ಲ ಹೇಳ್ತಾಯಿದ್ರು ಯಾವ ರೀತಿ ಮಾಡಬೇಕು ಏನು ಎತ್ತ ಅಂತ. ಸೊ ತುಂಬಾ ಖುಷಿ ಆಯಿತು. If in case ಮೇಘ್ನಾ ಅವರು ಈ ಒಂದು ವ್ಲಾಗ್ನ ನೋಡ್ತಾ ಇದ್ದರೆ thank you so much ಮೇಘ್ನಾ ಅವರೇ. ಆ್ಯಂಡ್ ಇಲ್ಲಿ ಬಂದು ನಮ್ಮ ಚೀಫ್ ಗೆಸ್ಟ್, ನಮ್ಮ ವಿ ಐ ಪಿ, ನಮ್ಮ ಮನೆ ಪ್ರೈಮ್ ಮಿನಿಸ್ಟರ್ ನನ್ನ ತಂಗಿ ಬಂದು ನೋಡಿ.
ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ನನ್ನ ತಂಗಿ ಬಂದು, ನನ್ನ ತಂಗಿ ಏನ್ ಗೊತ್ತಾ, ಇನ್ನೇನ್ ದೇವ್ರು ವರ ಕೊಡ್ಬೇಕು ಟೈಮಲ್ಲಿ ಬರ್ತಾಳೆ ಕರೆಕ್ಟ್ ಆಗಿ ಅಂತ ಕಳ್ಳಿ ತಂಗಿ ಇವಳು.
ನೋಡಿ ಫ್ರೆಂಡ್ಸ್, ಹೌದು, ವರ ನನಗೆ ಫಸ್ಟ್ ಕೊಡ್ಲಿ ಅಂತ.
ಬಂದ್ಬಿಡು, ನಾವ್ ಲೈನಲ್ಲಿ ಇಲ್ವಾ ಇಲ್ಲಿ?
ಆಯ್ತು, ನಿನಗೆ ವರ ಕೊಡ್ಲಿ, ನಮ್ಗೆಲ್ಲ ವರ ಸಿಗ್ತಿದೆ.
ಆ್ಯಂಡ್ ಇಲ್ಲಿ ನಾನು ನನ್ನ ತಂಗಿ ಒಂದು ಬ್ಯಾಗ್ ತಂದು ಸರಿನಾ, ಬಂದ ತಕ್ಷಣ ಅದನ್ನ ಚೆಕ್ ಮಾಡ್ತಾ ಇದ್ದೆ, ಏನೆಲ್ಲ ತಂದಿದ್ಯಾ ಮಮ್ಮಿ ಮನೆಯಿಂದ ಅಂತ. ಸೊ ಆ್ಯಕ್ಚುಲಿ ನನಗೆ ಅದು ಗುಡ್ ಹ್ಯಾಬಿಟೋ ಬ್ಯಾಡ್ ಹ್ಯಾಬಿಟೋ ಗೊತ್ತಿಲ್ಲ ಫ್ರೆಂಡ್ಸ್, ಬಟ್ ಇವರೆಲ್ಲ ಬಂದು ಏನು ಬ್ಯಾಡ್ ಹ್ಯಾಬಿಟು ಇರಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಬೇಡ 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 ಬೇಡ.
ಸೊ ಇವರೆಲ್ಲ ಬಂದರೆ ಅಲ್ವಾ ನಾನು ಫಸ್ಟ್ ಬ್ಯಾಗ್ ಚೆಕ್ ಮಾಡ್ತೀನಿ, ಒಳ್ಳೆ ಚಿಕ್ಕ ಮಕ್ಳ ಥರ ಏನು ತಿಂಡಿ ತಂದಿದ್ಯಾ, ಏನು ತಿನ್ನಕ್ಕೆ ತಂದಿದ್ಯಾ ಅಂತ. ಬಟ್ ಅವಳು ತಂದಿದ್ದ ಬಟ್ಟೆನ, ಸೊ ಅದನ್ನೇ ನೋಡ್ತಾ ಇದ್ದೆ. ಓಕೆ ಗೈಸ್, ಇಲ್ಲಿ ನೋಡ್ಬೋದು ಮೇಘ್ನವ್ರ ಹಾಗೆ ಸಾಲಿಗೆಡೆ ಪಲ್ಯ ಮಾಡಿದ್ರು ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಮಮ್ಮಿ ಒಬ್ಬಟ್ಟಿಗೆಲ್ಲ ತಯಾರಿ ಮಾಡ್ತಾ ಇದ್ರು. ಆ್ಯಂಡ್ ನಾನಿಲ್ಲಿ ಅಕ್ಕದು ಒಂದು ಹಳೇ ಟೀ ಶರ್ಟ್ ಹಾಕೊಂಡು ಪಾತ್ರೆ ಬೆಳಗ್ತಾ ಇದ್ದೀನಿ. ಅಂದರೆ ದೇವ್ರ ಸಾಮಾನು ಫ್ರೆಂಡ್ಸ್ ತೊಳಿತಿರೋದು ಬೇಸಿಕಲಿ. ಅನ್ಕೋತಿರ್ಬೋದು ಯಾಕೆ ಲಕ್ಷ್ಮಿ ಆ ಡ್ರೆಸ್ ಮೇಲೆ ಹಳೆ ಟೀ ಶರ್ಟ್ ಹಾಕೊಳ್ಳಿ ಅಂತ, because ನಂದು ಬಟ್ಟೆ ಹೊಸ ಬಟ್ಟೆ ಅಲ್ವಾ, ಸುಮ್ಮನೆ ಲೈಕ್ ಕೊಳೆ ಹಿಡ್ಕೊಳ್ಳುತ್ತೆ, ಎಣ್ಣೆ ಜುಡ್ಡೆಲ್ಲ ಇರುತ್ತೆ ಅಲ್ವಾ, ಸೊ ಸುಮ್ಮನೆ ಕರೆಲ್ಲ ಹಿಡ್ಕೊಳ್ಳುತ್ತೆ ಅಂತ ಅಂದ್ಕೊಂಡು ನಾನು ಈ ಥರ ಟೀ ಶರ್ಟ್ ಹಾಕಿದ್ದೀನಿ. ಮಾಮೂಲಿ ಇದು ಅಡುಗೆ ಪಾತ್ರೆ ಅಂತಂದರೆ ಅದೇನು ಜಾಸ್ತಿ ಏನು ಆರಿದ್ರೂ ಸಹ ಜಾಸ್ತಿ ಗಲೀಜಾಗಲ್ಲ, ಬಟ್ ಇದು ದೇವ್ರ ಮನೆ ಪಾತ್ರೆ ಅಂತಂದರೆ ದೇವ್ರ ಮನೆ ಸಾಮಾನು, ಎಣ್ಣೆ ಜುಡ್ಡೆಲ್ಲ ಜಾಸ್ತಿ ಇರುತ್ತೆ ಅಂತ ಅಂದ್ಕೊಂಡು ಅದರ ಟೀ ಶರ್ಟ್ ಹಾಕೊಂಡಿರೋದು. ಆ್ಯಂಡ್ ಅಕ್ಕ ಬಂದು ಹಾಗೆ ಹೇಳ್ದಂಗೆಲ್ಲ ರೆಡಿ ಎಲ್ಲ ಮಾಡ್ತಾ ಇದ್ಲು. ಸೊ ನಾನು ಅವಾಗವಾಗ ಪಾತ್ರೆ ಬೆಳಗ್ತೀನಿ, ಸ್ವಲ್ಪ ಬ್ರೇಕ್ ತಗೋತೀನಿ, ಪಾತ್ರೆ ಬೆಳಗ್ತೀನಿ, ಬ್ರೇಕ್ ತಗೋತೀನಿ. ಅಂದರೆ ನನಗೇನಪ್ಪ ಅಂದರೆ ಅಕ್ಕದು ಅಕ್ಕ ಪೂಜೆ ಮಾಡೋದೆಲ್ಲ ರೆಕಾರ್ಡ್ ಮಾಡಬೇಕಿತ್ತು. ಸ್ವಲ್ಪ ಪಾಪ ಅವಳು ರೆಕಾರ್ಡ್ ಮಾಡೋರು ಯಾರೂ ಇಲ್ಲ. ಆ್ಯಂಡ್ ಅವಳು ಪದೇ ಪದೇ ಎದ್ದು ರೆಕಾರ್ಡ್ ಮಾಡೋಕ್ಕೂ ಕಷ್ಟ ಆಗುತ್ತಲ್ಲ, because ಪೂಜೆನೇ ಮಾಡಿ ಪೂಜೆ ಐಟಮ್ಸ್ ಎಲ್ಲ ಜೋಡಿಸ್ತಾಳೆ ಅಥವಾ ರೆಕಾರ್ಡೇ ಮಾಡ್ತಾಳೆ ಅಂತ ಅಂದ್ಕೊಂಡು ನಾನು ಹೋಗ್ತಾ ಇದ್ದೆ, ಕ್ಯಾಮ್ರಾ ಚೆಕ್ ಮಾಡ್ತಾ ಇದ್ದೆ. ಮತ್ತು ಈ ಕಡೆ ನೋಡಿ, ಈ ಕಡೆ ಕಿಟಕಿ ಹತ್ರ ನೋಡ್ತಾ ಇದ್ದೀನಿ, ಇಲ್ಲಿ ಕ್ಯಾಮ್ರಾ ಚೆಕ್ ಮಾಡ್ತಾ ಇದ್ದೀನಿ. ಸೊ ಆ ಥರ ಫ್ರೆಂಡ್ಸ್, ಇವಾಗ ನಾವೇ ಕೆಲಸ ಮಾಡಿದ್ರಲ್ಲ ಅದು ರೆಕಾರ್ಡ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನೀವು ಏನು ಅನ್ಕೋತೀರಾ ಅಂದರೆ ನಾವೇನು ಕೆಲಸನೇ ಮಾಡಲ್ಲ, ಬರೀ ಬೇರೆಯವ್ರ ಕೆಲಸ ಮಾಡೋದು ರೆಕಾರ್ಡ್ ಮಾಡ್ಕೋತೀವಿ ಅಂತ ನೀವು ಅನ್ಕೋತೀರಾ. ಬಟ್ ಬೇರೆ ಥರದ್ದು ಈ ಥರಗಳು ಸಿಚುವೇಶನ್ಸ್ ಇರುತ್ತೆ, ಓಕೆನಾ. ಸೊ ಎಲ್ಲ ಸೇರಿಕೊಂಡು ಈ ಒಂದು ಹಬ್ಬನ ಮಾಡ್ತಾ ಇದ್ದೀವಿ. ನೀವು ಅನ್ಕೋತೀರಾ ಏನು ಮೇಘನಾಥ ಯಾಕೆ ಮಾಡಿಸ್ಕೊಂಡ್ರಿ ಅಂತ. ಸೊ ನಾವು ಅವ್ರಿಗೆ ಫ್ಯಾಮಿಲಿ ಮೆಂಬರ್ ಥರನೇ ಕನ್ಸಿಡರ್ ಮಾಡೋದು. ಇನ್ಫ್ಯಾಕ್ಟ್ ಅಕ್ಕದು ಅಕ್ಕವ್ರದ್ದು ಅಕ್ಕದು ತುಂಬಾ ಕ್ಲೋಸ್ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಫ್ರೆಂಡ್ಗಿಂತ ಜಾಸ್ತಿ ಸಿಸ್ಟರ್ ಅಂತಲೂ ಹೇಳ್ಬೋದು. ಸೊ ಆ ಥರ ಅವರು ಮುಜುಗರ ಪಡ್ಕೊಳ್ಳಲ್ಲ ಮಾಡೋಕ್ಕೆ, ಅಥವಾ ನಾವು ಈ ಥರ ನಮಗೂ ಏನು ಡಿಸ್ಕಂಫರ್ಟ್ ಆಗಿರಲಿಲ್ಲ. ಎಲ್ಲರೂ ಕ್ಲೋಸ್ ಫ್ರೆಂಡ್ಸು, ಕ್ಲೋಸ್ ಫ್ಯಾಮಿಲಿ ಅಂತ ಸೇ ಅಂತ ಅಂದ್ಕೊಂಡು ಸೇರ್ಕೊಂಡು ಮಾಡಿರೋಂಥ ಒಂದು ಹಬ್ಬ ಫ್ರೆಂಡ್ಸ್ ಇದು. ಹಾಂ, ಇಲ್ಲಿ ಇಲ್ಲಿ ಇಲ್ಲ ಐತೆ. ಯಾವ ತವಾ ಬೇಕು, ಇದು ಅದು ಅದು ಇದು ಎಲ್ಲನೂ ಐತೆ. ಚಪಾತಿ, ದೋಸೆ, ರೊಟ್ಟಿ.
ಇದೇ ಅದು ಬರಲ್ಲ ಅನ್ಸುತ್ತೆ ಬಿಡು, ಇದೇ ಇರಬೇಕು. ಅದೇನು ಹಂಗೆ ಬೆಳ್ಳಗಾಗಿ ನಿಂತದೆ.
ನೀನು ನೀನು ರೇಗೋದಿಲ್ಲ ಮತ್ತೆ. ನೀನು ನೀನು ಮಾಡಿದ್ರೆ ಮಾತ್ರ ಕರೆಕ್ಟು, ಬೇರೆ ಮಾಡೋದು ತಪ್ಪು. ಸುಮ್ಮ ಮಾಡು. ಹಾಂ, ಅವ್ನು ಲಡ್ಡು ಬಿದ್ದಿರ್ಬೇಕಾಯ್ತಲ್ಲ. ಹಾಂ, ಅದು ಅದು ಎಷ್ಟು ಸಿಂಪಲ್ ಆಗಿ ನೀನು ನಾನು ಕೂತಿದ್ದೆ ಅಂತ ಹೇಳ್ತಾ ಇದೀಯ.
ನೋಡ್ಕೋಬೇಕಿತ್ತು ನಿಮ್ಮ ಮಗನ ಹಾಕಿದೆ. ಸುಮ್ಮನೆ ಹೇಳ್ದೆ ರೀ ಟೈಮ್ ಪಾಸ್ಗೆ.
ಯಾವ ಇಲ್ಲ, ಏನು ಮಾಡ್ತಾ ಇದ್ದೆ?
ಅಂದ್ರೆ ಏನಪ್ಪಾ ಅಂದ್ರೆ ಇವ್ರು ಕುಂತ್ ಬಿಡೋದೇನಪ್ಪ, ಎದ್ದೇಳ ಸೋನ್ ಇದ್ರ ಮೇಲೆ ತೊಡೆ ಮೇಲೆ ಸಿಂಬ ಅವನೇ, ಇವಳು ಮೊಬೈಲ್ ಇಟ್ಕೊಂಡು ಕುಂತ್ ಬಿಡೋಳೆ, ಮೇಕ್ ಎದ್ದೇಳಕ್ ಆಯ್ತಾ ಇಲ್ಲ, ಆ ಪೊಸಿಷನ್
ಹಾಂ.
ಆ ಬಸ್ಕಿ ಬೇರೆ ಹೊಡೆದ್ನ ಅವತ್ತು.
ಅಲ್ಲಿ ಇದ್ರು.
ಹೊಸಿ ನೋವ್ತಾ ಇಲ್ಲ ನಂಗೆ ಕಾಲು, ಹೇಳಕ್ ಆಗ್ತಾ ಇಲ್ಲ, ಸುಮ್ಮನೆ ಇರಕ್ ಆಗ್ತಾ ಇಲ್ಲ.
ಹಂಗಾಗಿ ನಾನೇ ನಿಂತಿದ್ದ ನಾನೇ ಅಲ್ವಾ, ಹುಡುಗರು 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 ತೊಡೋಗಿ ಯಾವಾಗ ಎತ್ಕಡೆ ಯಪ್ಪ ರಾಮ.
ಅಯ್ಯೋ, ಅಲ್ಲಿ ಬಿದ್ದರೆ ಸರಿಯಾಗಿ ಬಿದ್ದಿರೋದು.
ಅವನೇನ್ ಡ್ರರ್ ಅಂತ ಹಂಗೆ ಹೋಗ್ತಾವನವನು ನಿಮ್ ಮಗ.
ಹ್ಞೂ ಹ್ಞೂ
ಆಮೇಲೆ ನಾನು ಸ್ಟಾಪ್ ಅಂದ ತಕ್ಷಣ ಗಾಡಿ ಹಂಗೆ ಸ್ಟಾಪ್ ಆಗೋಯ್ತು. ಸರಿ, ಡ್ರೆಸ್ ಹೆಂಗಿದೆ?
ಚೆನ್ನಾಗಿದೆ.
ಇಲ್ಲ, ಓಕೆ ಓಕೆ, ಸಖತ್ತಾಗಿದ್ಯಾ?
ಇಲ್ಲ,
ಹೆಂಗಿದೆ ಹೇಳ್ರಿ?
ಚೆನ್ನಾಗಿದೆ ಲಕ್ಷ್ಮಮ್ಮ. ಎಸ್ ಹೇಳ್ದೆ ತಾನೆ, ಎಸ್ ಸತಿ ಹೇಳಿ ಹೇಳಿದ್ನೆ.
ಹೇಳ್ತಾ ಬೇಕು, ಚೆನ್ನಾಗಿದೆ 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 ಚೆನ್ನಾಗಿದೆ.
ಹಾಂ, ಹೌದು. ಹ್ಞೂ, ಸೀರಿಯಸ್ ಬೇಡ, ಇದ್ರ ಒಬ್ಬಟ್ಟನಾಯ್ತು ಫಸ್ಟ್. ಅಯ್ಯ, ಮೇಡಮ್ ಒಬ್ಬಟ್ಟು ಮಾಡಕ್ಕೆ ಬರಲ್ಲ.
ಸರಿ ಸಾಕು.
ಅಪ್ಪಣ್ಣ.
ಲಡ್ಡು, ಏ ಲಡ್ಡು, ಯಾರು ಬಂದಿದ್ದಾರೆ ಲಡ್ಡು?
ಇಲ್ಲಿದ್ದಾನೆ ನೋಡಮ್ಮ. ಮಾಮಿ
ಏ ಅಜ್ಜಿ ಬಂದಿರೋದು, ಅಜ್ಜಿ ತಾತ.
ಎಲ್ಲಮ್ಮ?
ಮಾಮಿನಾ?
ಅಲ್ಲಿ ಏನಲ್ಲಿ?
ಹಾಯ್ ಆಂಟಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಹಾಯ್ ಬಾ. ಹಾಯ್. ಹೌದಾ, thank you.
Uncle ನೀವು ಹಾಯ್ ಹೇಳಿ.
Hi hi, ಎಲ್ರು ಚೆನ್ನಾಗಿದ್ದೀರಾ?
ಎಲ್ರೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇಲ್ಲಿ ಅಕ್ಕ ಮನೆಗೆ ಬಂದಿದ್ದೀವಿ.
ಹೌದು, ಪೂಜೆಗೆ ಅಂತ.
ಪೂಜೆ, ವೈಭವ ಲಕ್ಷ್ಮಿ ಪೂಜೆ ಇದೆ ಅಂತ ಕರೆದ್ರು, ಅದಕ್ಕೆ ಬಂದಿದ್ದೀವಿ.
ಹಾ, ಅಲ್ಲ ಅಲ್ಲೇ ಬಂದು ಸುಮಾರು ದಿವಸ ತಿಂಗಳುಗಳಾಗಿತ್ತಲ್ವಾ?
ಹ್ಞೂ ಇಲ್ಲಿ ಐತೆ ಕಾಳು ಗೊಜ್ಜಿನ ಐತೆ, ಅನ್ನಕ್ಕೊಂದು ಇಟ್ಕೋಬೇಕು. ಆಲೂಗಡ್ಡೆ ಪಲ್ಯ ರೆಡಿ ಆಗೈತೆ, ಆಮೇಲೆ ಇಟ್ಕೊಂಡ್ರೆ ಆಯಿತು ಅಂದ್ಬಿಟ್ಟು.
ಆಮೇಲೆ ಇಟ್ಕೊಂಡ್ರಾಯ್ತು, ಲಾಸ್ಟ್ ಬಿಸಿ ಆಗಿರುತ್ತೆ ಆಮೇಲೆ. ನೆನೆ ಹಾಕಮ್ಮ, ಕೋಸಂಬರಿ
ಕೋಸಂಬರಿಗೆ
ನೆನೆ ಹಾಕಕ್ಕೆ.
ಕೋಸಂಬರಿ ನೋಡ್ದೆ ನೋಡಲ್ಲಿ ಬ್ಯಾಗೊಳಗೆ ಬಂದು ಇಲ್ಲಿ ಇವಾಗ ಪ್ರಾವಿಷನ್ ಸ್ಟೋರ್ ಸಿಗ್ಲಿಲ್ವಂತೆ.
ದಾವಣಗೆರೆ.
ದಾವಣಗೆರೆಯಿಂದ ಅಹಮದಾಬಾದಿಗೆ ವರ್ಗವಾಯಿತು. ಅವರ ಮೇಲ್ವಿಚಾರಕನ ಮೇಲ್ವಿಚಾರಕನ ಮೇಲ್ವಿಚಾರಕನಾಗಿ ಮೂರ್ಖ ಅಧಿಕಾರಿಯೊಬ್ಬ ಅಧಿಕಾರಿಯೊಬ್ಬನಿದ್ದ. ಆತನು ಅವರಿಗೆ ಅಗ ಅನಗತ್ಯವಾಗಿ ಕೀಟಲೆ ಕೊಡಲಾರಂಭಿಸಿದನು. ಅವರು ತಮ್ಮ ಪತ್ನಿಯ ಸಲಹೆಯಂತೆ ವೈಭವಲಕ್ಷ್ಮಿ ಪೂಜೆಯನ್ನು ಯಥಾ ಯಥಾಶಕ್ತಿ ಭಕ್ತಿಯಿಂದ ಆಚರಿಸಿದರು. ಮೇಲಧಿಕಾರಿಗಳು ತನಿಖೆ ನಡೆದ ನಂತರ ಐಶ್ವರ್ಯ ಆಶ್ಚರ್ಯ ಕಾದಿತ್ತು. ಅವರಿಗೆ ದೂರಿನ ದೂ ಅವರಿಗೆ ದೂರಿನ ಮೇಲೆ ಶಿಕ್ಷೆಯ ಬದಲಿಗೆ ಪ್ರಾಮಾಣಿಕ ಸೇವೆಗಾಗಿ ಸಂಬಳದಲ್ಲಿ ನೂರು ರೂಪಾಯಿ ಬಡ್ತಿ ದೊರೆಯಿತು.
ಬೆಂಗಳೂರಿನ ಬೆಂಗಳೂರಿನ ಜಯನಗರದ ಪೋಸ್ಟ್ ಮಾಸ್ತರೊಬ್ಬರಿಗೆ ತುಂಬ ಆರ್ಥಿಕ ಮುಗ್ಗಟ್ಟು ಎದುರಾಗಿತ್ತು. ಅವರು ತಮ್ಮ ಪತ್ನಿಯ ಸಲಹೆಯಂತೆ ವೈಭವಲಕ್ಷ್ಮಿ ಪೂಜೆಯನ್ನು ಯಥಾಶಕ್ತಿಯಿಂದ ಆಚರಿಸಿದರು. ಇದರ
lachu
ಆರತಿ ಎತ್ತಿಯೇ ವೈಭವ ಲಕ್ಷ್ಮಿಗೆ, ಶುಕ್ರವಾರ ಸಂಜೆ ಶ್ರೀದೇವಿಗೆ. ಎಡಬಲದಲ್ಲಿ ನಿಂತ ಗಜಗಳಿಂದ ಅಭಿಷೇಕ ಸೇವೆಯ ಪಡೆಯುವ ರಮಾದೇವಿಗೆ.
ಸಂಜೆ ಆರತಿ ಎತ್ತಿಯೇ ಸೌಭಾಗ್ಯ ನೀಡುವ ಮಹಾತಾಯಿಗೆ.
ಸಿಂಬ ಸಿಂಬು
ಲಡ್ಡು ಲಡ್ಡು ಇಲ್ಲಿ ನೋಡಿಲಿ, ಸ್ವಾಮಿ ಮಾಡು, ಸ್ವಾಮಿ ಸ್ವಾಮಿ ಮಾಡು.
ಅಲ್ಲಿ ನೋಡು, ಅಂದು ನೋಡು, ಸ್ವಾಮಿ ಮಾಡು,
ಮಂತ್ರ ಹೇಳಮ್ಮ.
ನೀನು ನಿಂತ್ಕೊಳ್ಳಮ್ಮ ಶಿಂಬ.
ಮೆಲ್ಲಗೆ ಮೆಲ್ಲಗೆ.
ಹ್ಞೂ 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 ಸಾಕು ಸಾಕು.
ನಮಸ್ಕಾರ ನಮಸ್ಕಾರ.
ಸಿಂಬ ತಗೋ ಬಾ.
ಬೇಡ, ಶಿಟ್ಟ ಶಿಟ್ಟ ಶಿಟ್ಟ, ಸುಮ್ಮನೆ ಈಗ ಬೇಡ, ಆಮೇಲೆ. ಸುಮಂತು, ಪುನೀತು, ಅರುಣ್ ಎಲ್ಲರೂ ಬನ್ನಿ.
ಮಂಗಳಾರತಿ ತಗೋ ಬನ್ನಿ.
ಲೈ ಜಿಂಕ ಸುಮ್ಮನಿರೋ ನೀರು ಅಲ್ಲಚ್ಚು ಅಕ್ಷತೆ ಕಲ್ಲ.
ಬಾಯ್ ಸಿಂಬಿ, ಬಾಯ್ ಕಡೆ.
ಸಿಂಬನ್ ನಾನು ಕರ್ಕೊಂಡು ಹೊರ್ಟೋಗ್ತೀನಿ ನಮ್ಮ ಮನೆಗೆ, ಹಿಂಗೆ ತೀಟ ಮಾಡ್ತಾ ಇದ್ದೆ.
ಲಕ್ಷಿತಾ.
ಲಕ್ಷ್ಮೀ
ಮಂಗಳಾರತಿ.
ಏ ಸ್ವಲ್ಪ ಕುತ್ಕೊಳಕ್ ಬಿಡಪ್ಪ, ಇವ್ನು ಸ್ವಲ್ಪ ಕುತ್ಕೊಳಕ್ ಬಿಡಪ್ಪ.
ಬಾ, ನಾನು ನೀನು
ಗಂಟೆ ಹೊಡಿ ಲಡ್ಡು.
ಓಕೆ ಗೈಸ್, ನೋಡ್ತಾ ಇದ್ದೀರಲ್ಲ, ಮಕ್ಕಳನ್ನ ಕಟ್ಕೊಂಡು ಪೂಜೆ ಮಾಡೋದು ಎಷ್ಟು ಕಷ್ಟ ಅಂದರೆ ನಿಜವಾಗ್ಲೂ ಲೈಕ್ ಇಡೀ ಪ್ರತಿ ವಾರನೂ ಹಿಂಗೆ ಫ್ರೆಂಡ್ಸ್, ಪ್ರತಿ ವಾರನೂ ಹಿಂಗೇನೆ ನೆಮ್ಮದಿಯಾಗಿ ಪೂಜೆ ಮಾಡೋಕ್ಕೆ ಬಿಡಲ್ಲ. ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವು ಎಷ್ಟೇ ಬೈದರು ಎಷ್ಟೇ ಹೊಡೆದ್ರು ಮಕ್ಕಳೇ ಅಲ್ವಾ, ಅವ್ರಿಗೆ ಅರ್ಥ ಆಗಲ್ಲ, ಮತ್ತೆ ಅದನ್ನೇ ಅವ್ರು ಮಾಡೋದು. ಅವಾಗ ಸರಿ ಆಯಿತು ಅಂದ್ಕೊಂಡು ಇವಾಗ ನಮ್ಗೊಂಥರ ರೂಢಿನೇ ಆಗಿಬಿಟ್ಟೈತೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಬಂದಿದ್ದರು, ತುಂಬಾ ಖುಷಿ ಆಯಿತು. ಅಕ್ಕ ಮನೆ ಕಡೆಯವರು, ನನ್ನ ಮನೆ ಕಡೆಯವರು, ನಮ್ಮಮ್ಮ ಮನೆ ಕಡೆಯವರು, ಎಲ್ಲ ರಿಲೇಟಿವ್ಸು, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಇನ್ನೊಂದು ಸ್ವಲ್ಪ ಜನ ಬರೋದಿತ್ತು, ಬಟ್ ಅವ್ರು ಬರೋದು ಸ್ವಲ್ಪ ಲೇಟ್ ಆಗೋಯ್ತು ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ತುಂಬ ಜನ ಕೇಳ್ತೀರಾ, ಯಾಕೆ ಈ ಒಂದು ವೈಭವ ಲಕ್ಷ್ಮಿ ಪೂಜೆನ ಮಾಡಿದ್ದು ನಿಮ್ಮ ಅಕ್ಕ, ಯಾವುದಕ್ಕೋಸ್ಕರ, ಹರಕೆ ಐತಾ ಅಥವಾ ಏನು ಅಂತ. ಸೊ ಸಾಮಾನ್ಯವಾಗಿ ಎಲ್ಲರೂ ಈ ಥರ ಸತ್ಯನಾರಾಯಣ ಪೂಜೆ ಮಾಡ್ತಾರೆ ಅಥವಾ ಈ ಥರ ಬೇರೆ ಪೂಜೆ ಎಲ್ಲ ಮಾಡ್ತಾ ಇರ್ತಾರಲ್ವಾ. ಸೊ ಅಕ್ಕ ವೈಭವ ಲಕ್ಷ್ಮಿ ಪೂಜೆ ಮಾಡಲು ಅವಳಿಗೂ ಆಸೆ ಇತ್ತು, ಎಲ್ರಿಗೂ ಒಳ್ಳೇದಾಗಲಿ, ಯಾವಾಗಲೂ ಲಕ್ಷ್ಮಿ ಮನೇಲಿ ವಾಸವಾಗಿರಲಿ ಆ ಥರ ಅಂದ್ಕೊಂಡು ಪೂಜೆ ಮಾಡಿದ್ದು ಫ್ರೆಂಡ್ಸ್. ಆ್ಯಂಡ್ ಈ ಒಂದು ಪೂಜೆದು ವಿಧಿ ವಿಧಾನ ಪ್ರತಿಯೊಂದೂ ಅಕ್ಕ ಅವಳ ವ್ಲಾಗಲ್ಲಿ ತೋರಿಸಿದ್ದಾಳೆ. ಲೈಕ್ ಯಾವ ಥರ ಮಾಡಬೇಕು, ಏನೆಲ್ಲ ತರಬೇಕು ಸಾಮಗ್ರಿ, ಪ್ರತಿಯೊಂದನ್ನು ಫುಲ್ ಇನ್ ಡೀಟೇಲ್ ಆಗಿ ತೋರಿಸಿದ್ದಾರೆ. If in case ನಿಮಗೂ ಇದು ಒಂದು ಪೂಜೆ ಮಾಡಬೇಕು ಅಥವಾ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ನೀವು ಅಕ್ಕ ವ್ಲಾಗಲ್ಲಿ ಚೆಕ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ಬೋದು, ನಮ್ಮ ಅತ್ತೆ, ಮೇಘ್ನ ಅವರು, ಸೌಂದರ್ಯ ಅಕ್ಕ ಎಲ್ಲನೂ ಬಂದಿದ್ದರು. ಸಿಕ್ಕಾಪಟ್ಟೆ ಖುಷಿ ಆಯಿತು ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ಕೃತಿಕಾ, ಸುಮಂತ್ ಅವರು ಎಲ್ಲ ಗೊತ್ತೇ ಇದೆ ಅಲ್ವಾ ನಿಮಗೆ. ಆ್ಯಂಡ್ ಇದು ನನ್ನ ತಂಗಿ ಫುಲ್ ಪರ್ಪಲ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದಾಳೆ. ಅವಳು ಈ ಥರ ಡ್ರೆಸ್ ಹಾಕ್ಕೊಂಡ್ರೆ ನಮಗೆ ಒಂಥರ ಅನಿಸುತ್ತೆ, ಏನೇ ಡ್ರೆಸ್ ಹಾಕ್ಕೊಂಡಿದ್ಯಾ ನೀನು ಅಂತ. Because ಅವಳಿಗೆ ಜಾಸ್ತಿ ಜೀನ್ಸ್ ಪ್ಯಾಂಟಲ್ಲಿ ನೋಡಿ ರೂಢಿ ರೂಢಿ ಅಲ್ವಾ, ಅದಕ್ಕೋಸ್ಕರನೇ.
ಫೋಟೋ ಮಾಡು, ಫೋಟೋ ಹಿಡಿ.
ಗಂಟೆ ಹಾಕ್ಸಮ್ಮ, ಗಂಟೆ ಹಾಕ್ಸು.
ಆಡ್ಸು, ಜೋರ್ ಆಡ್ಸು, ಆಡ್ಸು, ಅಲ್ಲಾಡ್ಸು.
ಆನ್ ಇದೆ ವಿಡಿಯೋ.
ಗೈಸ್, ಇವಾಗ ಪೂಜೆ ಎಲ್ಲ ಮಾಡಾಯಿತು, ಪೂಜೆ ಮಾಡಿ ಆರತಿ ಎಲ್ಲ ಕೊಟ್ಟಾಯಿತು, ಸರಿನಾ? ಆ್ಯಂಡ್ ಇವಾಗ ಎಂಟು ಜನ ಮುತ್ತೈದೆಗಳಿಗೆ ಈ ಥರ ಅರ್ಶಿನ ಕುಂಕುಮ ಕೊಡ್ತಾಳೆ ಅಕ್ಕ. ಸೊ ಅರ್ಶಿನ ಕುಂಕುಮ ಕೊಡಬೇಕಾದ್ರೆ ಆ ಒಂದು vaibhava Lakshmi ಬುಕ್ ಏನಿರುತ್ತಲ್ಲ ಅದು ಸಹ ಜೊತೆಲೇ ಕೊಡ್ತಾಳೆ. ಸೊ ಟೋಟಲ್ ಎಂಟು ಜನಕ್ಕೆ ಕೊಡಬೇಕು. ಆ್ಯಂಡ್ ಇನ್ನೊಂದು ಫ್ರೆಂಡ್ಸ್, if in case ನೀವು ಸಹ ಈ ಒಂದು ಪೂಜೆನ ಮಾಡಬೇಕು ಅಂತಂದರೆ ನೀವು ಲೈಕ್ ನಿಮಗೆ ಸಿಕ್ಕಿರೋ ಬುಕ್ಕು, ಲೈಕ್ ನೀವು ಪೂಜೆಗೆ ಹೋದಾಗ ನಿಮಗೆ ಸಿಕ್ಕಿರೋ ಬುಕ್ನ ತಗೊಂಡು ಅದನ್ನ ಪೂಜೆ ಪೂಜೆ ಮಾಡಿ ಅದರಲ್ಲೇ ನೀವು ಓದಿದ್ರೆ ಇನ್ನೂ ಒಳ್ಳೆಯದು ಅಂತ ಹೇಳ್ತಾರೆ. If in case ನಿಮ್ಮ ಹತ್ರ ಇಲ್ಲ ಅಂದರೂ ಪರವಾಗಿಲ್ಲ ಫ್ರೆಂಡ್ಸ್, ನೀವು ಅಂಗಡಿ ಗದ್ಗೆ ಅಂಗಡಿ ಅಂತೂ ಆಬ್ವಿಯಸ್ಲಿ ಸಿಕ್ಕೇ ಸಿಗುತ್ತೆ. ಸೊ ಗದ್ಗೆ ಅಂಗಡಿ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಪ್ರತಿ ಲ್ಯಾಂಗ್ವೇಜಲ್ಲೂ ಅವೈಲೇಬಲ್ ಇದೆ, ಕನ್ನಡ, ತಮಿಳು, ತೆಲುಗು ಪ್ರತಿಯೊಂದು ಲ್ಯಾಂಗ್ವೇಜಲ್ಲೂ ಬುಕ್ ನಿಮಗೆ ಸಿಗುತ್ತೆ. ಸೊ ತುಂಬಾ ಒಳ್ಳೆಯದು ನನ್ನ ಪ್ರಕಾರ, ನೀವು ಮಾಡಿ ಅಂತ. ನನಗೆ ಇನ್ಫ್ಯಾಕ್ಟ್ ಮಾಡಬೇಕು ಅಂದರೆ ತುಂಬಾ ಆಸೆ ಇದೆ. ಬಟ್ ಏನಪ್ಪ ಅಂದರೆ ಇದು ತುಂಬ ಸ್ಟ್ರಿಕ್ಟಾಗಿ ನೀಟಾಗಿ ಚೆನ್ನಾಗಿ ಮಾಡಬೇಕು. ನನಗೊಂದು ಸ್ವಲ್ಪ ಭಯ, because ಇವಾಗ ಅಕ್ಕ ಮಾಡೋದು ನೋಡಿದ್ದೀನಲ್ಲ, ಆಯಿತು ಮುಂದಕ್ಕೆ ನೋಡೋಣ ಅಂದ್ಕೊಂಡು ನಾನು ಸುಮ್ಮನೆ ಇರೋದಷ್ಟೇ. ಬಟ್ ನಿಮ್ಗೇನಾದರೂ ಹರಕೆ ಆಸೆ ಇದ್ದರೆ ನೀವು ಸಹ ಇದನ್ನ ಮಾಡ್ಕೋಬೋದು ಫ್ರೆಂಡ್ಸ್. ಆ್ಯಂಡ್ ಇವಾಗ ಅಲ್ಲ, ಯಾರೇ ಆಗಲಿ, ಇವಾಗ ಮುತ್ತೈದಿರು ಅಂತ ಅಂದರೆ ಚಿಕ್ಕವರು ದೊಡ್ಡವರು ಯಾರೇ ಆಗಲಿ ಪ್ರತಿಯೊಬ್ಬರದ್ದು ಆಶೀರ್ವಾದನ ತಗೋಬೇಕು.
ನೀವು ಎಲ್ಲ ಲೈನಿಗೆ ನಿಂತ್ಕೊಂತಾರೆ, ನೀವು ನಮಸ್ಕಾರ ಮಾಡ್ಕೊಂಡು ಬನ್ನಿ. ಏ ಬಾ, ಇವಾಗ ಸಿಕ್ಕಿದ ಚಾನ್ಸ್ ಮಾಡ್ಕೊ.
ಮೇಘ್ನಾ ನೀನ್ ಬನ್ನಿ.
ಎಲ್ಲ ಒಳ್ಳೇದಾಗ್ಲಿ ಅಕ್ಕ, ಅನ್ಕೊಂಡಿರೋದೆಲ್ಲಾನು ಆಗ್ಲಿ,
ಎಲ್ಲ ನೆರವೇರ್ಲಮ್ಮ, ಜಗಳ ಕಮ್ಮಿ ಮಾಡು,
ಎಲ್ಲ ನೆರವೇರ್ಲಿ, ಜಗಳ ಕಡಿಮೆ ಮಾಡು.
ಮೇಘನಾಥ್ ಕೈನೇ ಮುಗಿ ಹೋಗ್ಲಿ. ಕೈ ಕೈ ನಮಸ್ಕಾರ.
ಪರವಾಗಿಲ್ಲ, ಹಾಕ್ಕೊಡ್ತೀನಿ.
ನಾನ್ ನಿಮ್ಗೆ ಯಾವಾಗಲೂ ಒಳ್ಳೇದೇ ವಿಷಯ. ಅದಕ್ಕೆ ದೇವಿ ಬುಕ್ ಹೋಗ್ಲಿಲ್ಲ ನೋಡು, ಹತ್ರಕ್ಕೆ ಅವ್ರ ಹತ್ರಕ್ಕೆ ಮನೇಲೆ ದೇವಿ ಇಲ್ಲ.
ಇಲ್ಲ, ಅವ್ರ ಹತ್ರ ಇದೆ ಅಲ್ವಾ, ಅದಕ್ಕೆ.
ಅದಕ್ಕೆ ದೇವಿ ಅಲ್ಲೇ ಸ್ಟಾಪ್ ಮಾಡಿದ್ರು ನೋಡ್ರಿ. ಈ ದೇವಿ ನಿಮ್ಮ ಮನೇಲಿ ಇದ್ದಾಳೆ ದೇವಿ, ನಿಮ್ಗೆ ಅಲ್ಲೇ ಸ್ಟಾಪ್.
ಪೂಜೆ ನಾನೇ ಹೇಳಿದ್ದು.
ಅದಕ್ಕೇನೆ ನಿಮ್ಗೆ ಅಲ್ಲೇ
ಅವರೇ ಎಲ್ಲ
ಎಲ್ಲರಿಗೂ ಒಳ್ಳೇದಾಗ್ಲಿ. ಯಾರೇ ಬಂದು ನನ್ನ ಆಶೀರ್ವಾದ ಮಾಡ್ತಾರೆ, ಅವ್ರಿಗೂ ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ಲ ಒಳ್ಳೇದಾಗ್ಲಿ. ಅನ್ಕೊಂಡಿರೋದೆಲ್ಲ ನಿಮ್ಗೆ ಇಷ್ಟ ಆಗ್ತದೆ.
ಎಲ್ಲ ನೆರವೇರ್ಲಿ.
ದೇವರು ಒಳ್ಳೆ ಆರೋಗ್ಯ ಕೊಡ್ಲಿ ಫಸ್ಟ್ ನಮ್ಮ ಅಕ್ಕಾಗೆ.
ಫುಲ್ಫಿಲ್ ಆಯ್ತಾ?
ಆಯ್ತು ಆಯ್ತು, ಎಂಟು ವಾರ ಫುಲ್ಫಿಲ್ ಅಂದ್ರೆ ಒಂಥರ ಚೆನ್ನಾಗಾಯ್ತು.
ಚೆನ್ನಾಗಾಯ್ತು ಎಲ್ಲ.
ಇವತ್ತು ಆಕ್ಚುಲ್ ಆಗಿ ನನಗೆ ತುಂಬಾ ಖುಷಿ ಆಯ್ತು.
ನಾನು ಅನ್ಕೊಂಡೇ ಇರ್ಲಿಲ್ಲ ನೋಡು ಬಂದಿದ್ದು.
ಸಮಾಧಾನ ಆಯ್ತು.
ಪೂಜೆನೂ ಅಷ್ಟೇ,
ತುಂಬಾ ಚೆನ್ನಾಗಾಯ್ತು ಪೂಜೆ,
ಸೂಪರ್ ಆಯ್ತು.
ಲಾಸ್ಟ್ ಅಲ್ಲಿ ನಾವು ಹಾಡಾಡಿದ್ದು ಎಲ್ಲ ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು ಅಲ್ವಾ?
ನಾನು ಇದೇ ಫಸ್ಟ್ ಟೈಮ್ ಇಷ್ಟು ಇಂಟ್ರೆಸ್ಟ್ ಆಗಿ ಕೂತ್ಕೊಂಡು ಎಲ್ಲದಕ್ಕೂ ಕೋರಸ್ ಕೊಟ್ಟಿದ್ದು.
ವಾರ ವಾರ
ಹೌದಾ?
ನಾನು ಇದು ವಿಡಿಯೋ ಕಾಲಲ್ಲಿ ಇರ್ತಿದ್ದೆ ನಾನು.
ಈ ನೆಕ್ಸ್ಟ್ ವಾರದಿಂದ
ಅವ್ರು ಎರಡು ಅವರ್ ವಿಡಿಯೋ ಕಾಲಲ್ಲಿ ಇರ್ತಾ ಇದ್ರು ಮೇಘ್ನಾ.
ಹೌದಾ?
ಹಿಂಗೆ ಇಟ್ಕೊಂಡು ಚಾರ್ಜ್ ಹಾಕೊಂಡೆಲ್ಲ ನೋಡ್ತಿದ್ದೆ.
ಪ್ರತಿ ವಾರ ಎರಡು ಅವರ್ ವಿಡಿಯೋ ಕಾಲ್.
ಅಲ್ಲಿ ಅಲ್ಲೋ ಎಲ್ಲಾದ್ರು ಇಟ್ಟಿರ್ತಿದ್ರು, ನಾನು ನೋಡ್ತಿದ್ದೆ.
ಪ್ರತಿ ವಾರ ನೋಡಿದಾಳೆ, ಒಂದು ವಾರನೂ ಮಿಸ್ ಮಾಡಿಲ್ಲ ಮೇಘನ.
ನಮಗೂ ವಿಡಿಯೋ ಕಾಲ್ ಮಾಡ್ಬೇಕಾಯ್ತಪ್ಪ, ನಾವು ನೋಡ್ತಾ ಇದ್ವಿ.
ನೆಕ್ಸ್ಟ್ ವರ್ಷ ನೆಕ್ಸ್ಟ್ ವರ್ಷದಿಂದ
ನೆಕ್ಸ್ಟ್ ವರ್ಷ ಪ್ರತಿ ವಾರ ಮಾಡ್ತೀನಿ. ಗ್ರೂಪ್ ಕಾಲ್ ಮಾಡ್ಬಿಡ್ತೀನಿ, ಗ್ರೂಪ್ ವಿಡಿಯೋ ಕಾಲ್
ಇಲ್ಲ ಅಕ್ಕ, ನೀವು ಮಾಡ್ತೀರಲ್ಲ ನೆಕ್ಸ್ಟ್ ಮಂತ್ ಕರೀರಿ ನಮ್ಮನ್ನ.
ಹಾ ಖಂಡಿತ ಎಲ್ರೂ ಕರಿತೀನಿ. ಎಲ್ಲ ಒಂದೊಂದು ಲಕ್ಷ್ಮಿ ತರ ರೆಡಿ ಆಗ್ಬಿಟ್ಟು ಬರ್ಬೇಕು.
ಎಲ್ಲಾದ್ರೂ ಒಂದು ಫೋಟೋ ತೆಗಿಯಕ್ಕಲ್ಲ
ಹಾ, ಕೊಡ್ಬೇಕು.
ನಾನು ಇಂಥದ್ದೇ ಯಾವ್ದಾದ್ರು ಒಂದು ಡ್ರೆಸ್ ಹಾಕೊಬಿಡ್ತೀನಿ.
ಡ್ರೆಸ್ ಎಲ್ಲ ಎಲ್ಲ ನಾನು ರೇಷ್ಮೆ ಸೀರೆ ಬೇಕಂದ್ರೆ ಕೊಡ್ತೀನಿ, ಎಲ್ಲರೂ ರೆಡಿ ಆಗ್ಬಿಟ್ಟು ಬನ್ನಿ.
ಇದೇ ಮಾತು,
ಸೀರಿಯಸ್ ಆಗಿರ್ಬೇಕು.
ಇದೇ ಮಾತು, ಇದೇ ಮಾತು, ಇದೇ ಮಾತು.
ಬೇಕು.
ಎಲ್ರಿಗೂ ರೇಷ್ಮೆ ಸೀರೆ ಕೊಟ್ಟು ಕರಿತೀನಿ, ಸರಿನಾ?
ನಿಂತ್ಕೊಳ್ಳಿ ಹಂಗೆ ಒಂದೊಂದು ಫೋಟೋ.
ಏ, ವಿಡಿಯೋ ಮಾಡ್ಕೋಬೇಕಾಗಿತ್ತು ಈ ಮಾತನ್ನ.
ಅಲ್ವಾ?
ಅಲ್ಲಿ ಮಾಡ್ತಾರೆಲ್ಲ, ಮಾಡ್ತಾವ್ರೆ ಹೇಳಮ್ಮ.
ಪರವಾಗಿಲ್ಲ, ಮತ್ತೆ ಹೇಳ್ತಾರೆ.
ಅವರು ನೆಕ್ಸ್ಟ್ ನಾನು ಪೂಜೆ ಮಾಡ್ತೀನಿ.
ಇರೋ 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 ಇವಾಗ
ನೆಕ್ಸ್ಟ್ ನಾನು ವ್ರತ ಮಾಡ್ತೀನಿ, vaibhava Lakshmi vratha ಮಾಡುವಾಗ ಏನ್ ಮುತ್ತೈದೆಯರು ಬರ್ತಾರಲ್ಲ ನನ್ನ ಮನೆಗೆ, ಅವ್ರಿಗೆ ನಾನು ರೇಷ್ಮೆ ಸೀರೆ ಕೊಟ್ಟು ಅರ್ಶಿನ ಕುಂಕುಮ.
ಹಂಗಾರೆ ಒಂದ್ ನಿಮಿಷ ನನ್ ಡೌಟ್ ಇದೆ, ವಾರ ವಾರ ನಾವು ಬರ್ತೀವಲ್ಲ, ವಾರ ವಾರ ರೇಷ್ಮೆ ಸೀರೆ ಕೊಡ್ತೀರಾ ಅಥವಾ ಕೊನೆಗೆ ವಾರ ಮಾತ್ರ ಕೊಡ್ತೀರಾ?
ಇಲ್ಲ, ಇರೋ ಇದು
ಇದು ನೀವ್ ಹೇಳಿರ್ಲಿಲ್ಲ, ಅದಕ್ಕೆ ವಾರ ವಾರ ರೇಷ್ಮೆ ಸೀರೆ ಕೊಟ್ರಾ?
ಬ್ಲೌಸ್ ಪೀಸ್ ತರಬೇಕಿತ್ತು, ನಾನು ಮರ್ತೇ ನಿಮ್ಗೆ.
ಇದು ಏನಂದ್ರೆ ಅತಿ ಆಸೆ, ಲಕ್ಷ್ಮಿ ಬೇಜಾರ್ ಮಾಡ್ಕೊಂತಾರೆ, ಮಾಡ್ಬಾರ್ದು ನಾವು.
ಲಕ್ಷ್ಮಿನೇ ಕೇಳ್ತಾ ಇರೋದು.
ಲಕ್ಷ್ಮಿನೇ ಕೇಳ್ತಿರೋದು.
ಅಮ್ಮ ಅಷ್ಟು ಜನ ಅರ್ಶಿನ ಕುಂಕುಮ ಕೊಡ್ತಾರೆ, ಅಷ್ಟು ರೇಷ್ಮೆ ಸೀರೆ ಇಟ್ಕೊಂಡು ಏನ್ ಮಾಡ್ತೀನಿ?
ನಾವೇನೋ ಮಾಡ್ತೀವಿ, ಹೇಳ್ಕೊಡ್ತೀವಿ.
ಒಂದೇ ಸಲ ಇಲ್ಲಿ ಲಚ್ಚು, ಒಂದೇ ಸಲ ಇಷ್ಟು ಎತ್ತರ ಇಡಬೇಕು ಅಂತ.
ಅಂತ
ಎಂಟು ಜನ ಸ್ವಂತ, ಎಂಟು ಜನ ಇಲ್ಲಿ ಕೂತ್ಕೊಂತಾರೆ. ಎಂಟು ಜನ ಎಲ್ಲಾಗುತ್ತೆ ಎಂಟು ಜನಕ್ಕೆ.
ಆಂಟಿ ಇದು ಬೇಡ ಆಂಟಿ, ಹಾಂ ಅದು ಸಾಕು.
ಬೇಡಪ್ಪ, ಹೌದಾ? ಅಲ್ಲ, ಅಲ್ಲೊಂದು ಇನ್ನೊಂದು ಹಾಕೋದು, ಅಲ್ಲೊಂದು ಹಂಗೆ ಹಂಗೆ ಅಂದು.
ಹಂಗಂಗ ಎಂಟು ಜನನೇ ಕುತ್ಕೋಬೇಕಾ ಇಲ್ಲ ಇಬ್ರು ಮುತ್ತೈದೆರು?
ಇಬ್ರದ್ದು ಆಯ್ತು, ಈಗ ಆರು ಜನ.
ಆರು ಜನ ಕುತ್ಕೊಳ್ಳಿ, ನಾನು ಬಡಿಸ್ತೀನಿ.
ಆಂಟಿ ನಾನು ಬೆಳಿತೀನಿ ಬಿಡಿ. ಏ ಬೇಡ ಬನ್ನಿ. ಏ ನಂದು
ಹೇಳಿ ಅಕ್ಕ.
ಹೆಂಗನ್ಸೈತೆ ಹೇಳಿ? ನಿಮ್ಮ ದೊಡ್ಡಕ್ಕನ ಮನೆಗೆ ಬಂದು ಪೂಜೆ ಎಲ್ಲ ಆಯ್ತು, ಹೇಗ್ ಅನ್ಸ್ತು? ನಮ್ಮ ಫ್ರೆಂಡ್ಸ್ ನಮ್ದು ನೋಡ್ಬೋದು, ಫುಲ್ ಚೂಡಿದಾರ್ ಹಾಕೊಂಡಿದ್ದಾಳೆ ಇವಳು. ಯಾವತ್ತೂ ಬರೀ ಶಾರ್ಟ್ಸು ಜೀನ್ಸು ಅಂತ ಇದ್ದಿದ್ಲು, ಬಟ್ ಇವತ್ತು ಸ್ವಲ್ಪ ಟ್ರೆಡಿಷ್ನಲ್ ಆಗಿ.
ದೊಡ್ಡಕ್ಕನ ಮನೆ ಬಂದಿದ್ದೆ ಹೊಸ ವಿಚಾರ ಅಲ್ಲ, ಆದರೆ vaibhava Lakshmi ಪೂಜೆ ಫಸ್ಟ್ ಟೈಮ್ ನಾನು ನೋಡಿರೋದು. ಯಾಕಂದರೆ ನಾನು ಈ ಸೆವೆನ್ ವೀಕ್ಸು ನಾನು ಅಟೆಂಡ್ ಮಾಡಿರಲಿಲ್ಲ.
ನೀನು ಯಾವತ್ತೂ ಅಟೆಂಡ್ ಮಾಡಿಲ್ವಾ?
ಇಲ್ಲ,
ಇದೇ ಫಸ್ಟ್ ಟೈಮಾ?
ಇದೇ ಫಸ್ಟ್ ಟೈಮ್ ಅಟೆಂಡ್ ಮಾಡಿದ್ದು.
ಮೆಂಟ್ಲು. ಹ್ಮ್
ಅಂದರೆ ಅದು ಆ ನೀವು ಹೇಳ್ದಂಗೆ ಆ ಹಾಡು ಹಾಡ್ತಾ ಇದ್ರಲ್ಲ, ಓದುವಾಗ ಅಶ್ ಓಕೆ, ನನ್ಗೆ ಅಷ್ಟು ಅರ್ಥ ಆಗಿಲ್ಲ, ಬಟ್ ಹಂಗೆ ಕೂತಿದ್ದೆ. ಬಟ್ ಹಾಡು ಆಡುವಾಗೆಲ್ಲ ಲಿಟ್ರಲ್ ನನ್ನ ಕಣ್ಣಲ್ಲೇ ನೀರು ಬಂತು ಅವಾಗ.
ಫುಲ್
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ನನಗೆ ನನ್ನ ಕಣ್ಣಲ್ಲೇ ನೀರು ಬಂದ್ಬಿಡ್ತು, ಯಾಕಂತ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಅನ್ಸಿದ್ದು, ಪಾಸಿಟಿವ್ ಅನಿಸ್ತಾ ಇತ್ತು. ಮತ್ತು ಎಲ್ಲರೂ ಎಲ್ಲರೂ ಹಾಡ್ತಿರುವಾಗ ಒಂಥರ ಈ ಥರ ಏನಂತಾರೆ ಮೂಮೆಂಟ್ ಯಾವ ತುಂಬ ನೆಕ್ಸ್ಟ್ ವರ್ಷನೇ ಬರೋದು ಇನ್ನು.
ಒಂಥರ ಫ್ರೆಂಡ್ಸ್ ದೇವಸ್ಥಾನದಲ್ಲಿ ನಾವು ಇದು ಮಾಡಿ ಪೂಜೆ ಮಾಡ್ತೀವಲ್ಲ, ಆ ಥರ ಫೀಲ್ ಆಗ್ತಾ ಇತ್ತು.
ಹಾಂ, ತುಂಬ ಚೆನ್ನಾಗಿತ್ತು ಪೂಜೆ ಆಗಲಿ. ಒಂದು ನಿಮಿಷ ರೀ,
ನೀನು ಫೋನ್ ಕೊಡು, ಏನಾದರೂ ಮಾಡ್ಕೋ.
ನಾನು ಓಪನ್ ಮಾಡಿದೆ, ನೀವು ಇರ್ಲಿಲ್ಲ, ನಾನೇನ್ ಮಾಡ್ಲಿ?
ಹಾಂ ಹೌದು, ಸುಳ್ಳು ಹೇಳು. ಕೊಡು ಫೋನ್, ನನ್ನ ಫೋನ್ ಕೊಡು, ಏನೋ ಮಾಡು.
ಸರಿ, ನಿಮ್ಗೆ ಹೆಂಗ ಅನ್ಸ್ತು ಹೇಳಿ ಇವತ್ತಿನ ಪೂಜೆ?
ಹಾಂ
ಇವತ್ತಿನ ಪೂಜೆ ಹೆಂಗ ಅನ್ಸ್ತು
ಪಾಪ ಮಕ್ಕಳು
ಹೌದು, ಫುಲ್ಲು.
ಹೇಳ್ರಿ,
ನೋಡ್ಕೊಂಡಿದ್ರು.
ಅದೇ ಮಕ್ಕಳು ನೋಡ್ಕೊಳಲ್ಲ.
ಹೇಳ್ರಿ, ಹೇಳಲ್ಲ ಅಂತ ಹೇಳ್ರಿ, ಹೇಳ್ರಿ ಪೂಜೆ ಹೆಂಗ ಅನ್ಸ್ತು ಹೇಳ್ರಿ, ಹೇಳಿ.
ಹ್ಞೂ ಹೌದು, ಹೇಳ್ದೆ.
ಮತ್ತೆ ಊಟ ಮಾತ್ರ ಸಖತ್ತಾಗಿತ್ತು, ಲೈಕ್ ಸೂಪರ್ವಾಗಿತ್ತು. ಎಲೆ ಊಟ ತುಂಬಾ ಚೆನ್ನಾಗಿತ್ತು. ಒಬ್ಬಟ್ಟು, ಬಾಳೆ ಎಲೆ ಊಟ, ಒಬ್ಬಟ್ಟು, ಕಾಳುಗೊಜ್ಜು ಎಲ್ಲ ತುಂಬಾ ಚೆನ್ನಾಗಿತ್ತು.
ಬಾಳೆದೆಲೆ ಊಟ.
ಎಲ್ಲರೂ ತುಂಬಾ ಎಲ್ಲರೂ ಪೂರ್ತಿ ಕುಟುಂಬ ಬಂದಿದ್ರು. ತುಂಬಾನೇ ತುಂಬಾನೇ ಚೆನ್ನಾಗಿ ಅನ್ಸ್ತು. ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಜೊತೆಗೆ ಸೇರಿ ವೈಭವ ಲಕ್ಷ್ಮಿ ಪೂಜೆನ ತುಂಬಾ ಚೆನ್ನಾಗಿ ಆಚರಿಸಿದ್ವಿ.
ಟಿಂಗ್
ಆಕ್ಚುಲಿ ಹೇಳ್ಬೇಕಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ವೈಬ್ಸ್ ಬರ್ತಾ ಇತ್ತು ಇವತ್ತು.
ಟಿಂಗ್.
ನಮ್ ಲಚ್ಚುಗೆ ಅಡ್ಗೆ ಬಡಿಸು ಅಂದ್ರೆ ಇಲ್ಲಿ ಹಾಕೋಳೆ, ಚುಟ್ಕಿ ಚುಟ್ಕಿ ಹಾಕಿದ್ಲು.
ಏ ಏನು ನಾನು ನೀಟಾಗಿ ಬಡ್ಸಿದೆ ಸುಮ್ಮನೆ.
ಇದು ಅದಲ್ಲ, ಗ್ಲಾಸ್ ಇಲ್ಲಿ ಇದ್ದು, ಆಮೇಲೆ ಇಲ್ಲೆತ್ತಿ ಇಲ್ಲಿಡ್ತಾವಳೆ, ಇಲ್ಲೆತ್ತಿ ಇಲ್ಲಿಡ್ತಾವಳೆ, ಇಲ್ಲಿಂದ ಇಲ್ಲಿಡ್ತಾವಳೆ. ಎರಡು ಸಲ ಹಂಗೆ ಮಾಡುದು. ಅಂಡ್ ನಮ್ಮ ಮಕ್ಕಳು ಅಷ್ಟು ಕೋಆಪರೇಟ್ ಮಾಡಿಲ್ಲ, ಬಟ್ ಓಕೆ.
ಏ ನನ್ ಹೂವ ಕೊಡು.
ಓಕೆ ಫ್ರೆಂಡ್ಸ್, ನೋಡ್ಬೋದು ಈ ರೀತಿ ನಾನು ಸಿಂಪಲ್ ಆಗಿ ರೆಡಿ ಆಗಿರೋದು. ಈ ಸಾರಿ ಬಂದು ಅಕ್ಕದು. ಅಂಡ್ ನನಗೆ ಫ್ರೆಂಡ್ಸ್ ಆಕ್ಚುಲಿ ಸ್ವಲ್ಪ ಡೌಟ್ ಇತ್ತು, ಸರಿನಾ, ಈ ಬ್ಲೌಸ್ ನಂಗೆ ಫಿಟ್ ಆಗುತ್ತೋ ಆಗಲ್ವಾ ಅಂತ. ಬಟ್ ಒಂದು ಸ್ವಲ್ಪ ಲೂಸ್ ಇದೆ, ಬಟ್ ಪರವಾಗಿಲ್ಲ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನನ್ಗೆ ಅಂತೂ ಎಷ್ಟು ಡಿಸ್ಟರ್ಬ್. ಸೊ ನನಗೆ ಬ್ಲೌಸ್ ಫಿಟ್ ಆಗೋದು ಇಲ್ವಾ ಅಂತ ಸ್ವಲ್ಪ ಡೌಟ್ ಅಲ್ಲಿ ಇತ್ತು, ಬಟ್ ಫಿಟ್ ಆಗ್ತಾ ಇದೆ. ಸ್ವಲ್ಪ ಲೂಸ್ ಇದೆ, ಬಟ್ ಪರವಾಗಿಲ್ಲ ಫ್ರೆಂಡ್ಸ್, ಅಡ್ಜಸ್ಟೇಬಲ್. ಅಂಡ್ ಈ ಸಾರಿ ಕೂಡ ಸಿಂಪಲ್ ಆಗಿ ಚೆನ್ನಾಗಿ ಕಾಣಿಸ್ತಿದೆ. ನನಗೆ ಮೇಘನ ಅವ್ರು ಹೇಳಿದ್ರು ಗೊತ್ತಾ, ಲೈಕ್ ನಿನ್ ಹೆಸರು ತಕ್ಕಂಗೆ ಇದೆಯಾ, ಲಕ್ಷ್ಮಿ ತರಾನೇ ಕಾಣಿಸ್ತಿದೆ ಅಂತ. ನನಗಂತೂ ಫುಲ್ ಆನ್ ಖುಷಿ ಆಯ್ತು. ನಾನು ಇರಿ ಇರಿ ನಾನು ರೆಕಾರ್ಡ್ ಮಾಡಿದೆ ಅಂತ ಸುಮ್ಮನೆ ಫನ್ ಆಗಿ ಹೇಳ್ತಾ ಇದ್ದೆ, ಬಟ್ ತುಂಬಾ ಖುಷಿ ಆಯ್ತು ಫ್ರೆಂಡ್ಸ್. ಅಂಡ್ ಎಸ್, ಸೊ ನಾನು ಹೆಂಗ್ ಕಾಣಿಸ್ತೀನಿ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ನಾನು ತುಂಬಾ ಜನ ಹೇಳ್ತೀರಾ ಈ ಕಡೆ ಸ್ವಲ್ಪ ಫಿಟ್ಟಿಂಗ್ ಆಗೆಲ್ಲ ಉಟ್ಕೋಬೇಕಿತ್ತು ಅಂತ. ನನ್ನ ಮಗುನ ಎತ್ಕೊಂಡು ಹಂಗೆ ಹಿಂಗೆಲ್ಲ ಮಾಡಿ ಒಂದ್ ಸ್ವಲ್ಪ ಲೂಸೇ ಆಗೋಯ್ತು. So excuse me for that, ಓಕೆನಾ?
ಓಕೆ ಫ್ರೆಂಡ್ಸ್, ಫೈನಲಿ ನಮ್ಮ ಮನೆಯ vaibhava Lakshmi vratha ಇಲ್ಲಿಗೆ ಮುಗೀತು ಅಂತಾನೆ ಹೇಳ್ಬೋದು. ಪ್ರತಿ ವಾರಾನು ಮಾಡ್ಕೊಂಡು ಬರ್ತಾ ಇದ್ವಿ, ತುಂಬಾ ಖುಷಿ ಆಗ್ತಾ ಇತ್ತು. ಏನೋ ಒಂಥರ ಅದು ಒಂಥರ ಅದು ಹೇಳಕ್ಕಾಗಲ್ಲ ಫ್ರೆಂಡ್ಸ್, ಅದೇನೋ ಒಂಥರ ಫೀಲ್ ಮಾಡ್ಬೋದು. ಸೊ ತುಂಬಾನೇ ತುಂಬಾ ಖುಷಿ ಆಗ್ತಾ ಇತ್ತು. ಈ ವಾರ ಕೊನೆ ವಾರ ಅಂತ ಸ್ವಲ್ಪ ಬೇಜಾರಿದೆ, ಬಟ್ ಕೊನೆ ವಾರ ತುಂಬಾ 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 ಚೆನ್ನಾಗಿ ಪೂಜೆ ಆಯ್ತು ಅಂತಾನೆ ಹೇಳ್ಬೋದು. ಎಲ್ಲರೂ ಬಂದಿದ್ದು, ಫ್ರೆಂಡ್ಸು ಫ್ಯಾಮ್ಲೀಸು ಎಲ್ಲರೂ ಬಂದಿದ್ರು, ಪ್ರಸಾದ ಎಲ್ಲ ಲೈಕ್ ಮಾಡಿದ್ರು, ಒಬ್ಬಟ್ಟಿನ ಊಟ ಎಲ್ಲ ಮಾಡಿದ್ರು, ತುಂಬಾನೇ ಖುಷಿ ಆಯ್ತು. ಸೊ ಪೂಜೆ ಕೂಡ ತುಂಬಾ ಚೆನ್ನಾಗಾಯ್ತು ಫ್ರೆಂಡ್ಸ್. ಏನ್ ಗೊತ್ತಾ, ನಾವು ಲಾಸ್ಟ್ ಅಲ್ಲಿ ಮಂತ್ರ ಹೇಳ್ತಾ ಇದ್ವಿ, ಲೈಕ್ ಎಕ್ದಮ್ back to back back to back back to back ಮಂತ್ರ. ಮಂತ್ರ ಅಂದ್ರೆ ಹಾಡುಗಳು. ಇವಾಗ ವ್ರತ ಹಾಡೆಲ್ಲ ಇರುತ್ತಲ್ಲ, vaibhava Lakshmi vratha ಹಾಡಿರುತ್ತಲ್ಲ, ಮತ್ತೆ ಕಮಲದ ಕಣ್ಣೊಳೆ ಹಾಡು, ಮತ್ತೆ ಲಕ್ಷ್ಮಿದು ತುಂಬಾ ಹಾಡೆಲ್ಲ ಇತ್ತು, ಮತ್ತೆ ಬೇರೆ ಬೇರೆ ಹಾಡು ದೇವ್ರ ಹಾಡೆಲ್ಲ ಇತ್ತಲ್ಲ, ತುಂಬಾ ಒಂಥರ ಹೆಂಗ್ ಅನ್ಸಿತ್ತು ಅಂತಂದ್ರೆ ಓಕೆ ಒಂಥರ ಫುಲ್ ಜೋಶಲ್ಲಿ ಫ್ರೆಂಡ್ಸ್ ಆ ಒಂದು ಇದೇ ಬೇರೆದಿತ್ತು ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಖುಷಿ ಆಯ್ತು. ಇನ್ಫ್ಯಾಕ್ಟ್ ಮೇಘನ ಹಾಗೂ ಏನ್ ಸೌಂದರ್ಯ ಕೂಡ ಹೇಳ್ತಾ ಇದ್ರು, ತುಂಬಾ ಖುಷಿ ಆಯ್ತು ಲಕ್ಷ್ಮಿ, ಸಿಕ್ಕಾಪಟ್ಟೆ ಚೆನ್ನಾಗಾಯ್ತು function ಅಂತ. ಅಂಡ್ ಏನಪ್ಪಾ ಅಂದ್ರೆ ಇವಾಗ ಸ್ವಲ್ಪ ಬೇಜಾರು ಕೂಡ ಆಗುತ್ತೆ, because ನಾವು ಪ್ರತಿ ವಾರನೂ ಓಕೆ ಅಕ್ಕ ಮನೆಗೆ ಹೋಗ್ಬೇಕು, because ಪೂಜೆ ಇದೆ, ಶುಕ್ರವಾರ ಪೂಜೆ ಶುಕ್ರವಾರ ಪೂಜೆ ಅಂತ ಪ್ರತಿ ವಾರನೂ ಬರ್ತಾ ಇದ್ವಿ. ಆ ಇನ್ಮೇಲಿಂದ ಬೇರೆ ರೀಸನ್ ಹುಡುಕ್ಬೇಕಾಗುತ್ತೆ. ಸೊ ಅಷ್ಟೇ ಫ್ರೆಂಡ್ಸ್, ತುಂಬಾ ಖುಷಿ ಆಯ್ತು ನನಗೆ. ನೀವು ಸಹ ಈ ಒಂದು ಸಿಂಪಲ್ ಆದ ವ್ಲಾಗ್ನ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೊಂಡಿ. ಜಾಸ್ತಿ ನಾನು ಏನು ಕ್ಯಾಪ್ಚರ್ ಮಾಡಕ್ ಆಗಿಲ್ಲ, because ಎಲ್ಲಾನು ಕ್ಯಾಪ್ಚರ್ ಮಾಡ್ಕೊಂಡು ಕೂತ್ಕೊಂಡ್ರೆ ಓಡಾಡಕ್ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಸೊ ಅಷ್ಟೇ, ನನ್ಗೆ ಗೊತ್ತಿಲ್ಲ ಹೆಂಗ್ ಎಷ್ಟು ಕ್ಯಾಪ್ಚರ್ ಆಗಿದೆ ಏನು ಅಂತ ಎಡಿಟ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ. ಅಂಡ್ ನೀವು ಕಾಮೆಂಟ್ ಕೂಡ ಮಾಡ್ತೀರಾ, ನಿಮ್ಮ ಅಕ್ಕನೂ ಸೇಮ್ ತೋರಿಸಿದ್ರೆ ನೀವು ಸೇಮ್ ತೋರಿಸ್ತಾ ಇದೀರಾ ಅಂತ. ಫ್ರೆಂಡ್ಸ್, ಆನೆಸ್ಟ್ ಆಗಿ ಹೇಳ್ತಾ ಇದೀನಿ, ಸೇಮ್ ಇದ್ರೂ ಪರವಾಗಿಲ್ಲ. ಇದು ಈ ಒಂದು ವಿಡಿಯೋ ನಾನು ನನಗೋಸ್ಕರ ಮಾಡಿರೋದು, ನನ್ನ ಖುಷಿಗೋಸ್ಕರ ಮಾಡಿರೋದು. ಸೊ I really hope ನಿಮಗೆ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಅಂದ್ರೆ ಸುಮ್ಮನೆ ಪ್ಲೀಸ್. ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್. ಹಾಗೂ ದೇವರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಟಾಟಾ, bye bye.